ಸ್ನೇಹಿತರೆ, ನಾಳೆ ಮಹಾಶಿವರಾತ್ರಿ ದಿವಸ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಆಧ್ಯಾತ್ಮದಲ್ಲೇ ಆಗಿರ್ಬೋದು, ಜ್ಯೋತಿಷ್ಯ ಶಾಸ್ತ್ರದಲ್ಲೇ ಆಗಿರ್ಬೋದು, ಅದೊಂದು ಬಹಳನೇ ವಿಶೇಷತೆ ಅಂತ ಹೇಳಿ ಪಂಚಾಂಗಕರ್ತರು ಹೇಳ್ತಾರೆ. 31 ವರ್ಷಗಳ ನಂತರ ಇಂತಹ ಒಂದೊಂದು ವಿಶೇಷ ಯೋಗಗಳು ಪ್ರಾಪ್ತಿಯಾಗ್ತವ. ಕೆಲವು ಸಲ ನಮಗೆ ಇಂತಹ ಯೋಗಗಳು ನಾವು ಮಾಡಿದಂಥ ಪೂಜೆ ಪುನಸ್ಕಾರ ದಾನಗಳು ನಮಗೆ 10ರಷ್ಟು ಫಲಗಳನ್ನು ನೀಡ್ತದೆ ಅಂತ ಹೇಳಿ ನಾಳೆ ಅದರಲ್ಲೂ ವಿಶೇಷ ಯೋಗ ಬುಧ ಆದಿತ್ಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಶನಿದೇವರ ಸ್ವಂತ ಮನೆಯಾದಂಥ ಕುಂಭರಾಶಿಯಲ್ಲಿ ಶನಿದೇವರು ಸ್ಥಿತ ಇರುವಂಥ ಸಮಯದಲ್ಲಿ ಅಲ್ಲಿ ಸೂರ್ಯ ಸಂಚಾರ ನಡೀತಾ ಇದೆ, ಜೊತೆಗೆ ಬುಧ ಸಂಚಾರ ಪ್ರಾರಂಭವಾಗಿದೆ. ಇವೆರಡೂ ಸಂಯೋಗವನ್ನು ನಾವು ಬುಧ ಆದಿತ್ಯ ಯೋಗ ಅಂತ ಹೇಳ್ತೇವೆ. ಬುಧಗ್ರಹದ ಆರಾಧ್ಯ ದೈವ ಅಂತಂದರೆ ವಿಷ್ಣು ದೇವರು ಅಂತ ಹೇಳ್ತೇವೆ. ವಿಷ್ಣುವಿಗೆ ಅಂದರೆ ಬುಧಗ್ರಹದ ಒಂದು ಏನಾದರೂ ನಮಗೆ ದೋಷ ಪರಿಹಾರ ಆಗಬೇಕು ಅಂದರೆ ವಿಷ್ಣು ಸಹಸ್ರನಾಮ ಹೇಳಬೇಕು. ಜ್ಞಾನಕ್ಕೆ ಸಂಬಂಧಪಟ್ಟಂಥ ಏನಾದರೂ ದೋಷಗಳು ಬಂದಾಗ ವಿಷ್ಣುವಿನ ಆರಾಧನೆ ಮಾಡಬೇಕು ಅಂತ ಹೇಳ್ತೇವೆ. ಈಗ ಎದುರಾಬದರಾಗಿ ಬುಧಗ್ರಹ ಮತ್ತು ಸೂರ್ಯ ಅಂತಂದರೆ ಸೂರ್ಯ ಸಾಕ್ಷಾತ್ ನಾರಾಯಣ ಸ್ವರೂಪ ಅಂಥೇಳಿ ಇಲ್ಲಿ ಈ ಬುಧ ಆದಿತ್ಯ ಯೋಗದಲ್ಲಿ ವಿಶೇಷವಾಗಿ ಕೆಲವು ಮಾಡಿದಂಥ ಕೆಲಸಗಳು ನಮಗೆ ಅತ್ಯಂತ ಯಶಸ್ಸನ್ನು ತಂದುಕೊಡ್ತದೆ. ಶನಿದೇವರು ಕುಂಭರಾಶಿಯಲ್ಲಿ ಸ್ಥಿತರಿರಬೇಕು. ಶನಿದೇವರು ಒಂದು ರಾಶಿಗೆ ಮತ್ತೆ ಮರಳಿ ಬರಬೇಕು ಅಂದರೆ, ಮತ್ತೆ ಅಕಸ್ಮಾತ್ ಈಗ ಮಕರ ರಾಶಿಯಿಂದ ಅವ್ರು ಕುಂಭರಾಶಿಗೆ ಬಂದರು, ಮತ್ತೆ ಮಕರ ರಾಶಿಗೆ ಅವ್ರು ಬರಬೇಕು, ಕುಂಭರಾಶಿಗೆ ಬರಬೇಕು ಅಂದರೆ ಮತ್ತೆ 30 ವರ್ಷ ದಾಟಬೇಕು. ಆ 30 ವರ್ಷದ ಹಿಂದೆ ಅಂದರೆ ಮಹಾಶಿವರಾತ್ರಿ ದಿವಸ ಈ ಯೋಗ ಪ್ರಾಪ್ತಿಯಾಗಿತ್ತು. ಈ 31 ವರ್ಷಗಳ ನಂತರ ನಮಗೆ ಮತ್ತೆ ಇದೊಂದು ವಿಶೇಷ ಯೋಗ ಶನಿ ಸೂರ್ಯ ಬುಧ ತ್ರಿಕೋನ ಯೋಗದಲ್ಲಿ ಈ ಬುಧ ಆದಿತ್ಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕಾಗಿ ವಿಶೇಷವಾಗಿ ಈ ದಿನ ಸಮುದ್ರ ಸ್ನಾನ ಆಗಿರ್ಬೋದು, ಸಂಗಮ ಸ್ನಾನ ಆಗಿರ್ಬೋದು, ಈ ಸ್ನಾನಗಳನ್ನು ಮಾಡಿ ದಾನಗಳನ್ನು ಮಾಡಿದಾಗ ವಿಶೇಷ ಫಲಪ್ರಾಪ್ತಿಯಾಗ್ತದ ಅಂತ ಹೇಳಿ ಶಾಸ್ತ್ರ ಹೇಳ್ತದ. ಇನ್ನು ಈ ಯೋಗದಲ್ಲಿ ಶಿವನಿಗೆ ನೀರಿನಿಂದ ಅಭಿಷೇಕ ಮಾಡಿದರೆ ಸರ್ವ ದುಃಖಗಳು ತೊಳೆದು ಹೋಗ್ತದಂತ. ಇನ್ನು ಮೊಸರಿನಿಂದ ನಾಳೆ ದಿವಸ ಶಿವನಿಗೆ ಅಭಿಷೇಕವನ್ನು ಮಾಡಿದರೆ ರೋಗಗಳಿಗೆ ಮುಕ್ತಿ ಪ್ರಾಪ್ತಿಯಾಗ್ತದಂತ ಹೇಳಿ. ನಾಳೆ ದಿವಸ ಜೇನುತುಪ್ಪದಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿದರೆ ಧನವೃದ್ಧಿ ಆಗ್ತದ ಮನೆಯೊಳಗೆ. ಇನ್ನು ಕಬ್ಬಿನ ರಸದಿಂದ ಶಿವನಿಗೆ ನಾಳೆ ದಿವಸ ಅಭಿಷೇಕ ಮಾಡಿದರೆ, ಈ ವಿಶೇಷ ಯೋಗದಲ್ಲಿ ಅಭಿಷೇಕವನ್ನು ಮಾಡಿದಾಗ ನಮ್ಮ ಕಷ್ಟಗಳೆಲ್ಲವೂ ದೂರ ಆಗ್ತದಂತ. ಹಾಲಿನಿಂದ ಅಭಿಷೇಕವನ್ನು ಮಾಡಿದರೆ ಪಿತೃದೋಷ ಪರಿಹಾರವಾಗಿ ಪುತ್ರ ಪ್ರಾಪ್ತಿಯಾಗ್ತದ ಅಂತ ಹೇಳಿ. ನಾಳೆ ದಿವಸ ವಿಶೇಷವಾಗಿ ಬನ್ನಿ ಗಿಡದ ಎಲೆಗಳಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿದರೆ ನಾನಾ ತರಹದ ದುಃಖದಿಂದ ನರಳ್ತಾ ಇರೋದಕ್ಕೆ ಮುಕ್ತಿ ದೊರೀತದಂತ. ನಾಳೆ ದಿವಸ ಬೇಡ್ಕೊಂಡು ಶಿವನಿಗೆ ಅಭಿಷೇಕವನ್ನು ಮಾಡಿದರೆ ಅಂದರೆ ಹಾಲು ಸಕ್ಕರೆ ಸೇರಿಸಿ ಅಭಿಷೇಕವನ್ನು ಮಾಡಿದರೆ ಮಕ್ಕಳು ಬುದ್ಧಿಮಾಂದ್ಯರಾಗಿದ್ದರೆ ಅವರ ಏನು ಮಂದ ಬುದ್ಧಿಯವರು ಹುಟ್ಟಿರ್ತಾರೆ ಕೆಲವರಿಗೆ, ಅಥವಾ ಮಕ್ಕಳು ಎಷ್ಟೇ ಓದಿದ್ರು ತಲೆಗೆ ವಿದ್ಯೆ ಹತ್ತೋದಿಲ್ಲ ಅಂಥೇಳಿ ಅಂಥವರಿಗೆ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಪ್ರಾಪ್ತಿ ಆಗ್ತದಂತ. ನಾಳೆ ವಿಶೇಷ ಯೋಗ ಪ್ರಾಪ್ತಿ ಆಗ್ಲಿಕತ್ತದ. ನಾಳೆ ದಿವಸ ವಿಶೇಷವಾಗಿ ಶಿವನ ಹತ್ರ ಬೇಡ್ಕೊಂಡು ನಿಮ್ಮ ಇಷ್ಟಾರ್ಥ ಏನದ ಬೇಡ್ಕೊಂಡು ತಾಂಬೂಲ 11 ರೂಪಾಯಿ ದಕ್ಷಿಣೆಯನ್ನು ಕಟ್ಟಿ ಇಷ್ಟಾರ್ಥವನ್ನು ಹೇಳ್ಕೊಂಡು ದೇವ್ರ ಮುಂದೆ ಇಡಬೇಕು. 11 ರೂಪಾಯಿ ಒಂದು ಅಡಿಕೆ ಬೆಟ್ಟ, ಏಕಾದಶ ರುದ್ರ ಅಂತ ಹೇಳ್ತೀವಿ, ಅದಕ್ಕೆ 11 ರೂಪಾಯಿ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ವಿಶೇಷವಾಗಿ ಬೇಡ್ಕೊಂಡು ಅದನ್ನು ಆ ಪೂಜೆ ಎಲ್ಲ ಮುಗಿದ ಮೇಲೆ ಅದನ್ನು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಇಡಬೇಕು. ನಿಮ್ಮ ಇಷ್ಟಾರ್ಥ ಹೇಳ್ಕೊಂಡು ನಾಳೆ ದಿವಸ ಬಿಳಿ ಬಟ್ಟೆಯಲ್ಲಿ ತಾಂಬೂಲ ದಕ್ಷಿಣೆ ಎಲ್ಲ ಕಟ್ಟಿಟ್ಕೊಂಡು ಯಾವಾಗ ನಿಮಗೆ ಕೆಲಸ ಆಗ್ತದೋ ಅಲ್ಲಿವರೆಗೂ ಕಟ್ಟಿಡ್ರಿ. ಆ ದುಡ್ಡು ಏನು ಮಾಡಬೇಕು ಏನು ಮಾಡಬೇಕು ಅಂತ ದಯವಿಟ್ಟು ಕೇಳಲಿಕ್ಕೆ ಹೋಗಬೇಡ್ರಿ. 11 ನಾಣ್ಯಗಳನ್ನು ಕಟ್ಟಬೇಕು. 11 ನಾಣ್ಯಗಳನ್ನು ಕಟ್ಟಿ ನಿಮ್ಮ ಇಷ್ಟಾರ್ಥವನ್ನು ಹೇಳಿ ಕಟ್ಟಿ ಇಡಬೇಕು. ನಿಮ್ಮ ಕೆಲಸ ಆದಮೇಲೆ ಹೋಗಿ ಶಿವಲಿಂಗಕ್ಕೆ ಅಥವಾ ನೀವು ಯಾವುದೋ ಶಿವನ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕ ಮಾಡಿಸ್ಬೇಕು. ನೀವು ಪ್ರತಿ ಸಲ ನನಗೆ ನಾ ಏನಾದರೂ ಕಟ್ಟಿಡ್ರಿ ಅಂತ ಹೇಳ್ತೇವಲ್ಲ, ಕಟ್ಟಿಟ್ಟಿವಿ ಅದನ್ನೇನು ಮಾಡಬೇಕು ಏನು ಮಾಡಬೇಕು ಅಂತ ಕೇಳಬೇಡ್ರಿ. ಅದನ್ನು ನಾಳೆ ಇಷ್ಟಾರ್ಥ ಬೇಡ್ಕೊಂಡು ಕಟ್ಟಿ ಇಟ್ಕೊಳ್ರಿ. ನಿಮ್ಮ ಇಷ್ಟಾರ್ಥ ಈಡೇರುವರೆಗೂ ಅದು ಹಾಗೆ ಇರಬೇಕು. ಅಕಸ್ಮಾತ್ ಈಡೇರಲಿಲ್ಲ ಅಂದ್ರೆ ಹಾಗೆ ಇಟ್ಕೊಳ್ರಿ. ಎಲ್ಲಾದರೂ ಶಿವನ ದೇವಸ್ಥಾನಕ್ಕೆ ಹೋದಾಗ 11 ರೂಪಾಯಿ ಹಾಕ್ರಿ ಈಡೇರಲಿಲ್ಲ ಅಂದರೆ. ಈಡೇರಿದರೆ ರುದ್ರಾಭಿಷೇಕ ಮಾಡಿಸ್ರಿ. ಯಾವಾಗ ನಿಮ್ಗೆ ಎಲ್ಲಿವರೆಗೂ ಇಟ್ಕೋಬೇಕು ಅನ್ನಿಸ್ತದೆ ಇಟ್ಕೊಳ್ರಿ. ನಂತರ ನಿಮ್ಮ ಆಸೆ ಈಡೇರಲಿಲ್ಲ ಅಂತಂದರೆ, ಇಷ್ಟಾರ್ಥ ಈಡೇರಲಿಲ್ಲ ಅಂದರೆ ಶಿವನಿಗೆ 11 ರೂಪಾಯಿ ಹಾಕಬೇಕು. ನಂತರ ಖಂಡಿತವಾಗಿಯೂ ಈಡೇರಿಸ್ತಾನೆ. ಅಕಸ್ಮಾತ್ ಈಡೇರಿದರೆ ಅದನ್ನು ಒಯ್ದು ರುದ್ರಾಭಿಷೇಕ ಮಾಡ್ಕೊಂಡು ಬರಬೇಕು. ಈ ರೀತಿ ನಾಳೆ ದಿವಸ ವಿಶೇಷವಾಗಿ ಇಷ್ಟಾರ್ಥ ಸಿದ್ಧಿಗೆ ಒಂದು ಉಪಾಯವನ್ನು ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.